ಸ್ವಲ್ಪ ಕೆಲಸ ಇತ್ತು ಅಂತ ನಾನು ನನ್ನ ಮೋಮೋಸ್ ಅವರು ಈಗ ಹೊರಗಡೆ ಬಂದಿದ್ದೀವಿ. ಹೊರಗಡೆ ಬಂದು ಹಾಗೆ ಕೆಲಸ ಮುಗಿಸ್ಕೊಂಡು ನಮ್ಮ ರೆಗ್ಯುಲರ್ ಪ್ಲೇಸ್ ಆಗಿರುವಂತಹ ಎಳ್ನೀರು ಕುಡಿಯೋದಕ್ಕೆ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಏನು ಮಾಡ್ತೀರಾ, ಇವತ್ತು ಆ ಎಳ್ನೀರು ಶಾಪ್ ಓಪನ್ನೇ ಇರಲಿಲ್ಲ. ಅದಕ್ಕೆ ಒಂದು ರೌಂಡ್ ಪೂರ್ತಿ ರೌಂಡ್ ಹೊಡ್ಕೊಂಡು ಮತ್ತೆ ಏನೇನು ಬೇಕು ಅಂತಂದರೆ ಸ್ವಲ್ಪ ಮನೆಗೆ ಮೊಸರು ತರಬೇಕಾಗಿತ್ತು. ಹಾಗೆ ಮೊಸರು ಜೊತೆ ಒಂದಿಷ್ಟು ಮಜ್ಜಿಗೆನೂ ತೊಗೊಂಬರೋಣ ಅಂತ ಒಂದು ಪ್ಲೇಸ್ಗೆ ಹೋಗೋಣ ಅಂತ ಹೊರಟ್ವಿ. ಏನಾದರೂ ಹೇಳಿ, ಬಟ್ ರೋಡ್ಗಳಾದಮೇಲೆ ದುರ್ಗ ನೋಡೋದಕ್ಕೆ ಬಹಳ ಚೆನ್ನಾಗಿ ಕಾಣ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಒಂದೇ ಸ್ಟ್ರೆಚ್ಚಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೋಡ್ಗಳೆಲ್ಲ ಅಂತ. ಎಲ್ಲ ಓಕೆ, ಬಟ್ ಮಧ್ಯ ಡಿವೈಡರ್ ಜೆ ಸಿ ಆರಲ್ಲಿ ಇನ್ನೊಂದು ಕಡೆ ಹಾಕಿರೋದು ಬಿಟ್ಟರೆ ಇನ್ನೆಲ್ಲ ರೋಡ್ಗಳು ಚೆನ್ನಾಗಿದ್ದಾವೆ. ಆರಾಮ್ಸೇನು ಡ್ರೈವ್ ಮಾಡ್ಬೋದು, ಬಟ್ ಆರಾಮಾಗಿ ಡ್ರೈವ್ ಮಾಡ್ಬೋದು ಅಂತ ಫಾಸ್ಟಾಗಿ ಡ್ರೈವ್ ಮಾಡಬೇಡಿ ಅಷ್ಟೇ. ಮೊಸರು ಹಾಗೆ ಮಜ್ಜಿಗೆ ಬೇಕಿತ್ತು, ಅವೆರಡನ್ನು ಇಲ್ಲಿ ತೊಗೊಂಡ್ವಿ. ತೊಗೊಂಡು ಈಗ ಮನೆ ಕಡೆಗೆ ಪಯಣನ ಶುರು ಮಾಡಿದ್ದೀವಿ. ಆಲ್ರೆಡಿ ನೈಟ್ ಆಗ್ತಾ ಬಂದಿತ್ತು. ಇನ್ನೇನು ಮನೆಗೆ ಹೋದ ತಕ್ಷಣ ನಿಮ್ಗೆ ಗೊತ್ತಲ್ವ, ನೈಟ್ ಟಿಫನ್ ಸಮಯ ಆಗಿರುತ್ತೆ. ಏನು ಮಾಡ್ತಿರ್ತಾರೆ ಏನು ಎತ್ತ ನೋಡೋಣ ಅಂತ ನಾವು ಯೋಚನೆ ಮಾಡ್ತಾ ಸುಮ್ಮನೆ ಹಾಗೆ ನಮ್ಮ ಚಿತ್ರದುರ್ಗದ ರೋಡ್ಗಳಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿಚಾರ ಹೇಳಬೇಕಾಗಿತ್ತು ನಿಮಗೆ, ನಾನು ಮಾಡ್ತಾ ಇರೋ ಕಂಟೆಂಟ್ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕಮೆಂಟ್ ಮಾಡಿ ನಿಮಗೂ ಇಲ್ಲೆಲ್ಲ ಓಡಾಡಿದ್ದೀರಾ ಅಂತಂದರೆ, ಅಥವಾ ನಿಮಗೆ ನನ್ನ ಡೈಲಿ ವ್ಲಾಗ್ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಏನೋ ಮಾಡ್ತಾ ಇದೀಯಾ?
ರಾಗಿ ರೊಟ್ಟಿ.
ಓ, ತಿಂದವ್ರು ಆರಾಮಾಗಿದಾರೋ?
ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು.
ಇದ್ಯಾವ್ದು ರಾಗಿ ರೊಟ್ಟಿ ಅಂತಂದ್ರೆ ನಾನು
ತಾಳಿಪಟ್ಟು ಅನ್ಕೊಂಬಿಟ್ಟೆ, ತಾಳಿಪಟ್ಟಲ್ಲ,
ಹಾ ಇದು ಮಾಡ್ತಾ ಇದ್ದಾರೆ. ಏನಿದಕ್ಕೆ?
ಚಟ್ನಿ, ಕೊಬ್ಬರಿ ಚಟ್ನಿ.
ಈಗ ಅಲ್ಲಿ ಕೇಳಿಸ್ಕೊಂಡ್ರಲ್ವಾ, ನೈಟ್ ಟಿಫನ್ ರಾಗಿ ರೊಟ್ಟಿ ಹಾಗೇನೆ ಚಟ್ನಿ ತಿಂದು ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡೋದು, ಇಲ್ಲಾಂದರೆ ನಿದ್ದೆ ಅಂದರೆ ನಿದ್ದೆ ಅಷ್ಟೆ. ಓ, ಬರಬೇಕು ಬರಬೇಕು ಮಹಾಪ್ರಭುಗಳು, ಅಡ್ಬಿದ್ದೆ ಮಹಾಪ್ರಭುಗಳೇ. ನಿಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪ್ರವಾಸ ಹೇಗಾಯಿತು? ಸ್ವಲ್ಪ ನಮ್ಮ ವ್ಯೂವರ್ಸ್ ಕೇಳ್ತಾ ಇದ್ದಾರೆ, ಅದನ್ನು ಕ್ಲೀನಾಗಿ ವಿವರಣೆ ಮಾಡಿ ಹೇಳಿ. ಇದು last work of the day, ನಮ್ಮದು ಲಾಸ್ಟ್ ವರ್ಕ್ ಇದು. ಏನು ಮಾಡ್ತಾ ಇದೀವಿ ಅಂದರೆ ಈ cinematic lighting, almost similar cinematic ಲೈಟಿಂಗ್ನ test ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು ಎನ್ವಿರಾನ್ಮೆಂಟ್ ಹೇಗಿದೆ, ಹೇಗೆ ಸಿನಿಮ್ಯಾಟಿಕ್ ಥರ ಫೀಲ್ ಕೊಡ್ತಾ ಇದೆ ಅಂತ. ಸೊ ನಾರ್ಮಲ್ ಲೈಟಿಂಗಿಗೂ ಈ ಸಿನಿಮ್ಯಾಟಿಕ್ ಲೈಟಿಂಗು ಇದೇ ಡಿಫ್ ಡಿಫ್ರೆನ್ಸ್ ಇರೋದು. ಈಗ ಜಸ್ಟ್ ಒಂದು ಸಾಂಗ್ ಪ್ಲೇ ಮಾಡ್ತೀನಿ. ಮೊನ್ನೆ ಎಲ್ಲ ಕಾಮಿಡಿ ಆಗಿತ್ತು, ನೀವು ನೋಡಿರ್ತೀರ. ನೈಂಟೀಸ್ ಕಿಡ್ಸ್ಗೆ ಯಾವ್ದಾದ್ರು ಸಾಂಗ್ ಹೇಳಿ ಅಂತಂದ್ರೆ ಬರೀ munjane manjalli ಹೇಳ್ತಾರೆ ಅಂತ. ಯಾಕೆ ಅದನ್ನೇ ಹೇಳ್ಬಾರ್ದು, ಇನ್ನೊಂದ್ಸಲ ಅದನ್ನೇ ಹೇಳ್ತೀನಿ ಒಂದೆರಡು ಲೈನು. ರಘು ದೀಕ್ಷಿತ್ ಅಂತ ಅವ್ರದ್ದು. ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ ಗೋಲವೇ ನೀನಲ್ಲಿ ಹುಡುಕಾಟ ನಿನಗಿನ್ನಲ್ಲಿ. ಈ ಒಂದು ಹಾಡನ್ನು ಹೇಳ್ತಾ ಗುಡ್ ನೈಟ್ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲರಿಗೂ. ಮತ್ತೆ ನಾಳೆಯ ಡೈಲಿ ವಿಲಾಗ್ ಮುಂದುವರಿಯುತ್ತೆ, ಅದನ್ನು ನೋಡೋದು ಮರಿಬೇಡಿ. ಹಾಗೆ ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, good night. ಶುಭೋದಯ ನಿಮಗೆಲ್ಲರಿಗೂ. ನನ್ನ ಇವತ್ತಿನ ಡೈಲಿ ವಿಲಾಗ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಿನ್ನೆ ಸೆಟಪ್ಗೆ ನೋಡಿ ಇಷ್ಟೊಂದು ಕನೆಕ್ಷನ್ಸ್ ಇತ್ತು. ಇದೊಂದು ಲೈಟ್, ಇದೊಂದು ಲೈಟ್, ಇದಕ್ಕೆ ಮೊಬೈಲ್ ಕನೆಕ್ಟ್ ಆಗಿತ್ತು, ಇಲ್ಲೊಂದು ಲೈಟ್ ಆಗಿತ್ತು. ಇಲ್ಲೇನೋ ಮಾಡ್ತಾ ಇದ್ದಾರೆ ನಮ್ಮ ಮೋಮೋಸ್ ಅವರು. ಏನು ಮಾಡ್ತಿದ್ದೀರಾ ಮೋಮೋಸ್ ಅವರೇ?
ಡಿಸೈನ್ ರಂಗೋಲಿ.
ಹ್ಞೂ ಬೆಳಗಿನ ಟಿಫನ್ ದೋಸೆ ಹಾಗೆ ಚಟ್ನಿ. ಇದಾದಮೇಲೆ ಸ್ವಲ್ಪ ಕೆಲಸ ಇದೆ, ಹೊರಗೆ ಹೋಗ್ತಾ ಇದ್ದೀನಿ. ಇದೇನು ಪಾಟ್ ನೋಡ್ತಾ ಇದ್ದೀರಲ್ವ, ಇದನ್ನು ಡಿಸ್ಮ್ಯಾಂಟ್ಲ್ ಮಾಡಿಕೊಡ್ಬೇಕಂತೆ, ಬನ್ನಿ ಮಾಡೋಣ. ಇದರ ಬಿಲ್ಡ್ ಮಾಡಿದ ವಿಡಿಯೋ ನೀವು ಆಲ್ರೆಡಿ ನೋಡಿರ್ತೀರ ನನ್ನ ಡೈಲಿ ವಿಲಾಗಲ್ಲಿ. ಬಿಲ್ಡ್ ಮಾಡೋದಕ್ಕೆ ಎಷ್ಟೋ ಟೈಮ್ ತೊಗೊಂಡಿತ್ತು ಅಲ್ವಾ? ಆದರೆ ನೋಡಿ ಈಗ ಇದನ್ನು ಏನು ಡಿಸ್ಮ್ಯಾಂಟಲ್ ಮಾಡೋದು ಎಷ್ಟು ಈಸಿಯಾಗಿ ಆಗ್ತಾಯಿದೆ. ಜಸ್ಟ್ ಫೈವ್ ಆರ್ ಟೆನ್ ಮಿನಿಟ್ಸಲ್ಲಿ ಮುಗ್ದೇ ಹೋಯಿತು. ಅದಕ್ಕೆ ಹೇಳೋದು ಅನಿಸುತ್ತೆ ನಮ್ಮ ಪೂರ್ವಜರು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಈಸಿಯಾಗಿ ಮುಗ್ದೋಯ್ತು ನೋಡಿ ಇದನ್ನು. ಇಲ್ಲೆಲ್ಲ ಡಿಸ್ಮ್ಯಾಂಟಲ್ ಆಗಿದೆ, ಎಲ್ಲಾದರೂ ಇಡೋದಷ್ಟೆ.